S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಎಡದಂಡೆ ಕಾಲುವೆ ನೀರು ಕಳ್ಳತನ, ಪ್ರಭಾವಿ ರಾಜಕಾರಣಿಗಳ ಕೈವಾಡ, ಬಸವಂತರಾಯಗೌಡ ಕಲ್ಲೂರ್ ಆರೋಪ. ಸಿಎಚ್ಒ ಯೂನಿಯನ್ನ ಹೋರಾಟಕ್ಕೆ ಜಯ, ಕರ್ನಾಟಕ ಸರ್ಕಾರ ವಾರ್ಷಿಕ ಶೇಕಡ ಐದರಷ್ಟು ವೇತನ ಹೆಚ್ಚಳ ಘೋಷಣೆ. ಠಾಣೆಗಳಲ್ಲಿ ಒಂದೇ ಕಡೆ ಕಾರ್ಯನಿರ್ವಹಿಸಿದ್ದ ಪೊಲೀಸರಿಗೆ ಸರ್ಕಾರದ ವರ್ಗಾವಣೆ ಆದೇಶ ನಡುಕ ಹುಟ್ಟಿಸಿದೆ. ಹದಿನಾರರಿಂದ ಎಡದಂಡೆ ಮುಖ್ಯ ಕಾಲುವೆಗೆ ನಾಲ್ಕು ಸಾವಿರದ ಒಂದು ನೂರು ಕ್ಯೂಸೆಕ್ಸ್ ನೀರು ಹರಿಸಲು ನಿರ್ಧಾರ. ರೈತ ಸಂಪರ್ಕ ಕೇಂದ್ರ ಅಧಿಕಾರಿ ನಾಪತ್ತೆ, ಸಂಬಳ ಸ್ಟಾಪ್ ಮಾಡಿದ ಮೇಲಾಧಿಕಾರಿಗಳು.
ವಾರ್ತೆಗಳ ವಿವರ. ಈಗಾಗಲೇ ತುಂಗಭದ್ರಾ ಡ್ಯಾಂ ಭರ್ತಿಯಾಗಿದ್ದು ಎಡದಂಡೆ ನಾಲೆಗೆ ನೀರು ಬಿಡುತ್ತಿರುವ ವಿಷಯ ಗಮನಕ್ಕೆ ಬಂದಿದೆ. ರಾಯಚೂರಿನವರೆಗೆ ನಿಗದಿ ಮಾಡಿದಂತೆ ನೀರು ಮುಟ್ಟಬೇಕು. ನೂರಾರು ಎಕರೆ ಭೂಮಿಯುಳ್ಳ ಪ್ರಭಾವಿ ರಾಜಕಾರಣಿಗಳಿಂದ ಕಾಲುವೆಗೆ ನೀರು ಕಳ್ಳತನ ಆಗುತ್ತಿದೆ. ಇದನ್ನು ತಡೆಯಲು ಅಧಿಕಾರಿಗಳು ಮುಂದಾಗಬೇಕು ಎಂದು ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಬಸವಂತರಾಯಗೌಡ ಕಲ್ಲೂರ್ ಆಗ್ರಹಿಸಿದ್ದಾರೆ.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತುಂಗಭದ್ರಾ ಎಡದಂಡೆ ನಾಲೆಯ ವಡ್ಡರಹಟ್ಟಿ ಡಿಸ್ಟ್ರಿಬ್ಯೂಟರ್ಗೆ ಶೇಕಡ ಇಪ್ಪತ್ತ್ಮೂರು, ಸಿಂಧನೂರು ಶೇಕಡ ಇಪ್ಪತ್ತೈದು, ಸಿರವಾರ ಶೇಕಡ ಇಪ್ಪತ್ತ್ನಾಲ್ಕು ಹಾಗೂ ಯರಮರಸಿಗೆ ಶೇಕಡ ಹದಿನಾಲ್ಕರಂತೆ ನೀರಿನ ಪ್ರಮಾಣ ಬಿಡಬೇಕು ಎಂಬ ನಿಯಮವಿದ್ದರೂ ಸಹ ಇದರಂತೆ ನೀರು ಸರಬರಾಜು ಆಗದೆ ಹೆಚ್ಚು ನೀರಿನ ಕದ್ದಾಲಿಕೆ ಸಂಗ್ರಹ ಮಾಡಿಕೊಳ್ಳುತ್ತಿರುವುದರಿಂದ ಯರಮರಸ್ ಭಾಗಕ್ಕೆ ಸರಿಯಾಗಿ ನೀರು ತಲುಪುತ್ತಿಲ್ಲ ಎಂಬುದು ರೈತರ ಆರೋಪವಾಗಿದೆ. ಜೊತೆಗೆ ಎಡದಂಡೆಯ ಮೇಲ್ಭಾಗದಲ್ಲಿ ಪಂಪ್ಸೆಟ್, ಆಯಿಲ್ ಇಂಜಿನ್, ನಿಗದಿಗಿಂತ ಹೆಚ್ಚಿನ ಅಳತೆಯ ಪೈಪ್ ಉಪಕಾಲುವೆಗಳಲ್ಲಿ ಅಳವಡಿಕೆ ಮತ್ತು ಕಾಲುವೆ ರಿಪೇರಿ ಆಗದೇ ಇರುವುದು ನೀರು ಸರಿಯಾಗಿ ಮುಟ್ಟದೇ ಇರಲು ಕೂಡ ಪ್ರಮುಖ ಕಾರಣಗಳಾಗಿವೆ. ಕಾಲುವೆಯ ಜೀರೋದಿಂದ ಅರವತ್ತು ಮೈಲುವರೆಗೆ ಶೇಕಡ ಅರವತ್ತರಷ್ಟು ನೀರು ಬಳಕೆಯಾಗುತ್ತಿದೆ ಎಂದಾಗ ಉಳಿದವರಿಗೆ ನೀರು ಎಲ್ಲಿ ಸಿಗುತ್ತದೆ ಎಂದು ಪ್ರಶ್ನಿಸಿದರು. ಕಾಲುವೆ ರಿಪೇರಿಗೆ ಒಂಬತ್ತು ಕೋಟಿ ರೂಪಾಯಿ ಅನುದಾನ ಜುಲೈ ಹತ್ತೊಂಬತ್ತು ಅಥವಾ ಇಪ್ಪತ್ತರಿಂದ ಕಾಲುವೆಗೆ ನೀರು ಬಿಡುವ ಸಂಭವವಿದ್ದು, ಎಂಟು ದಿನಗಳ ಹಿಂದೆ ಸಿಂಧನೂರು ಸಂಬಂಧಿಸಿದಂತೆ ಕಾಲುವೆ ರಿಪೇರಿಗೆ ಒಂಬತ್ತು ಕೋಟಿ ರೂಪಾಯಿ ಸರ್ಕಾರ ಅನುದಾನ ಬಿಡುಗಡೆ ಮಾಡಿದೆ. ಇನ್ನೂ ಕೂಡ ಟೆಂಡರ್ ಕರೆದಿಲ್ಲ. ಕಾಲುವೆಗೆ ನೀರು ಬಿಟ್ಟರೆ ಹಣ ಎಲ್ಲಿ ಬಳಕೆಯಾಗುತ್ತದೆ ಎಂದು ಪ್ರಶ್ನಿಸಿದರು. ಪಂಪ್ಸೆಟ್ ಕುರಿತಂತೆ ಆಧಾರ್ ಲಿಂಕ್ ಮಾಡಿಸಬೇಡಿ, ಇದು ಉಚಿತ ವಿದ್ಯುತ್ ಕಡಿತ ಮಾಡುವ ಹುನ್ನಾರ. ನಲವತ್ತಾರನೇ ಉಪಕಾಲುವೆ ಚಿರತನಾಳ್ ಹಾಗೂ ಐವತ್ತ ನಾಲ್ಕನೇ ಉಪಕಾಲುವೆ ಜವಳಗೇರ, ತಿಮ್ಮಾಪುರ್ ಮತ್ತು ಎದ್ದಲದೊಡ್ಡಿ ಪ್ರದೇಶಗಳಲ್ಲಿ ರೈತರ ಜಮೀನುಗಳಿಗೆ ಸರಿಯಾಗಿ ನೀರು ತಲುಪುತ್ತಿಲ್ಲ ಎನ್ನುವ ಕುರಿತಾಗಿ ಪ್ರತಿ ವರ್ಷ ಪ್ರತಿಭಟನೆ ಮಾಡುತ್ತಲೇ ಇದ್ದೇವೆ. ಆದರೆ ಸರಿಪಡಿಸಲು ಯಾವ ಅಧಿಕಾರಿಗಳು ಸಹ ಮುಂದಾಗುತ್ತಿಲ್ಲ. ಇಂಜಿನಿಯರ್ ಮತ್ತು ಸಿಬ್ಬಂದಿಗಳ ಕೊರತೆ ಇದೆ ಎಂಬ ಉತ್ತರ ಕೊಡುತ್ತಾರೆಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ ತಾಲೂಕು ಅಧ್ಯಕ್ಷ ವಿರೂಪಾಕ್ಷಿಗೌಡ, ಕಾರ್ಯದರ್ಶಿ ಶ್ರೀನಿವಾಸ ರೆಡ್ಡಿ, ಉಪಾಧ್ಯಕ್ಷ ಹನುಮಂತಪ್ಪ ಎದ್ದಲದೊಡ್ಡಿ, ಕೆ ವೆಂಕಟೇಶ್ ಉಪಸ್ಥಿತರಿದ್ದರು.
ಇಷ್ಟು ಪರ್ಸೆಂಟ್ ಹಂಚಲಾರ್ದನೆ ಇವತ್ತು ಉದಾಹರಣೆಗೆ ಇಪ್ಪತ್ತ್ಮೂರು ಪರ್ಸೆಂಟು ಏನು ಕಾ ವಡ್ರಟ್ಟಿ ಡಿವಿಷನ್ ತಗೋಬೇಕು, ಅವ್ರು ಇವತ್ತು ನಲವತ್ತೆಂಟು ನಲವತ್ತೊಂಬತ್ತು ಪರ್ಸೆಂಟ್ ನೀರು ತಗೊಂತಾರೆ ಸರ್. ನಲವತ್ತೆಂಟರಿಂದ ನಲವತ್ತೊಂಬತ್ತು ಪರ್ಸೆಂಟ್ ನೀರು ತಗೊಳಕೈತಾರೆ. ಇದು ನಲವತ್ತೆಂಟು ನಲವತ್ತು ಪರ್ಸೆಂಟ್ ನೀರು ಹೆಂಗ್ ತಗೊಳಕೈತಾರೆ ಅಂತಂದ್ರೆ, ಉದಾಹರಣೆಗೆ ಇವು ಜೀರೋಲಿಂದ ಸಿಕ್ಸ್ಟಿ ಮೈಲಿವರೆಗೆ, ಜೀರೋಲಿಂದ ಸಿಕ್ಸ್ಟಿ ಮೈಲಿವರೆಗೆ ಸಿಕ್ಸ್ಟಿ ಪರ್ಸೆಂಟ್ ನೀರು ಇವತ್ತು ಕಳತನ ಆಗಕೈತಾವ. ಇದು ಇದು ಕಳತನ ಆಗಕ್ಕ ಹಸ್ತಗಳು ಯಾರ್ಯಾರು ಚಾಚವಂದ್ರ ಪ್ರಭಾವಿ ರಾಜಕಾರಣಿಗಳ ಕೈವಾಡ ಹಸ್ತ ಚಾಚೈತಿ ಅದಕ್ಕೆ.
ಜೀರೋದಿಂದ ರೀ.
ಜೀರೋದಿಂದ ಸಿಕ್ಸ್ಟಿ ಮೈಲಿವರೆಗೆ ಅರವತ್ತು ಪರ್ಸೆಂಟ್ ನೀರು ಕಳತನ ಆಗ್ತಾವ ಸರ್. ಇದಕ್ಕೆಲ್ಲ ಮೇಜರ್ ಆಗಿ ಪ್ರಭಾವಿ ರಾಜಕಾರಣಿಗಳ ಕೈವಾಡ ಹಸ್ತ ಚಾಚಿ ಬಿಟ್ಟತೆ. ಮತ್ತೆ ಅವರೇ ಕೆಲವೊಂದು ನೂರಾರು ಎಕರೆಗಳು ಕೂಡ ಇವತ್ತು ಜಮೀನಿದೆ.
ಕರ್ನಾಟಕ ರಾಜ್ಯ ಸಮುದಾಯ ಆರೋಗ್ಯ ಎನ್ಎಚ್ಎಂ ಗುತ್ತಿಗೆ ನೌಕರರ ಸಂಘ ಹಾಗೂ ಟಿಐಸು ನೇತೃತ್ವದಲ್ಲಿ ಶೇಕಡ ಐದು ವಾರ್ಷಿಕ ವೇತನ ಹೆಚ್ಚಳ, ರಾಯಲ್ಟಿ ಬೋನಸ್ ಪಾವತಿಸಲು ಮತ್ತು ಕೆಲಸ ಸ್ಥಳದಲ್ಲಿ ಕಿರುಕುಳವನ್ನು ನಿಲ್ಲಿಸಲು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಾಲ್ಕು ದಿನಗಳ ಮುಷ್ಕರಕ್ಕೆ ಕರೆ ನೀಡಲಾಗಿತ್ತು. ಐದು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ಕೆಲಸ ನಿಲ್ಲಿಸಿ ಹಗಲು ರಾತ್ರಿ ಮುಷ್ಕರದಲ್ಲಿ ಭಾಗಿಯಾಗಿದ್ದರು. ಸರ್ಕಾರವು ಶೇಕಡ ಐದರಷ್ಟು ವಾರ್ಷಿಕ ವೇತನ ಹೆಚ್ಚಳವನ್ನು ಮುಂದುವರಿಸುವುದಾಗಿ ಘೋಷಿಸಿದೆ.
ಮುಷ್ಕರದ ಸಂದರ್ಭದಲ್ಲಿ ಸರ್ಕಾರದ ಪರವಾಗಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮತ್ತು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಎನ್ಎಚ್ಎಂನ ಡಿಡಿ ಸುರೇಶ್ ಶಾಸ್ತ್ರಿ ಅವರು ಧರಣಿ ಸ್ಥಳಕ್ಕೆ ಭೇಟಿ ನೀಡಿದರು. ಒಕ್ಕೂಟದ ಮುಖಂಡರೊಂದಿಗೆ ಎರಡು ಸುತ್ತಿನ ಚರ್ಚೆ ನಡೆಸಿದರು. ಅವರಿಗೆ ಸಕಾರಾತ್ಮಕ ಬೇಡಿಕೆಗಳಿಗೆ ಭರವಸೆ ನೀಡಿದರು. ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ರಾಜ್ಯ ಸರ್ಕಾರವು ಮೂವತ್ತು ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ ಐದು ಪರ್ಸೆಂಟ್ ವಾರ್ಷಿಕ ವೇತನ ಹೆಚ್ಚಳವನ್ನು ಮುಂದುವರಿಸುವುದಾಗಿ ಘೋಷಿಸಿತು. ಇದು ಆರು ಸಾವಿರದ ಇನ್ನೂರು ಉದ್ಯೋಗಿಗಳಿಗೆ ಪ್ರಯೋಜನವಾಗಿದೆ. ಈ ಗೆಲುವು ಸಿಎಚ್ಒ ಯೂನಿಯನ್ನ ಮತ್ತು ಟಿಯುಸಿಐ ಹೋರಾಟದಿಂದ ನೇತೃತ್ವ ವಹಿಸಿದ ನೇರ ಫಲಿತಾಂಶವಾಗಿದೆ. ಹೋರಾಟ ಅಥವಾ ಮುಷ್ಕರವಿಲ್ಲದೆ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಲು ಸಾಧ್ಯವಿಲ್ಲ ಎಂಬುದನ್ನು ಈ ಸಾಧನೆ ತೋರಿಸುತ್ತದೆ. ಸಾಮೂಹಿಕ ಕ್ರಿಯೆ ಮತ್ತು ಏಕತೆ ದುಡಿಯುವ ಜನರಿಗೆ ಸ್ಪಷ್ಟವಾದ ಲಾಭವನ್ನು ನೀಡುತ್ತದೆ ಎಂದು ಮುಷ್ಕರವು ತೋರಿಸಿದೆ. ಹೋರಾಟದಲ್ಲಿ ಪ್ರಧಾನ ಕಾರ್ಯದರ್ಶಿ ಆರ್ ಮಾನಸಯ್ಯ ಮತ್ತು ಹಿರಿಯ ವಕೀಲರಾದ ಎಸ್ ಬಾಲನ್, ಟಿಯುಸಿ ರಾಜ್ಯ ಉಪಾಧ್ಯಕ್ಷ ಎಂ ಗಂಗಾಧರ್, ಆಜೀಜ್ ಜಹಗೀರ್ದಾರ್, ಎಂ ನಿಸರ್ಗ ಮತ್ತು ಒಕ್ಕೂಟದ ರಾಜ್ಯ ಅಧ್ಯಕ್ಷ ಮಮಿತ್ ಗಾಯಕ್ವಾಡ್, ಜಿಎಸ್ ಚೆನ್ನಪ್ಪ, ಮಲ್ಲಿಕಾರ್ಜುನ್ ನೂಲ್ಕರ್ ಮತ್ತು ಇತರರು ಇದ್ದರು.
ಇದು ಕರ್ನಾಟಕದ ಬಹುದೊಡ್ಡ ಬಂದಿಖಾನೆಯಾಗಿತ್ತು ಅನ್ನೋದು ನಿಮಗೆ ನೆನಪಿರ್ಲಿ ಅಂತ. ಆದ್ರೆ ಬಂದಿಖಾನೆಯೊಂದು ಸ್ಥಳಾಂತರಗೊಂಡು ಆ ಜಾಗದಲ್ಲಿ ಸ್ವಾತಂತ್ರ್ಯ ಉದ್ಯಾನವನ ಅನ್ನೋ ಹೆಸರಲ್ಲಿ ಜನರ ಹೋರಾಟಗಳಿಗೆ ಜಾಗ ಮಾಡುವಂತ, ಜನರು ಪ್ರತಿಭಟಿಸುವಂತ, ಅಭಿವ್ಯಕ್ತಿ ಮಾಡುವಂತ, ತಮ್ಮ ಹಕ್ಕುಗಳನ್ನು ಕೇಳುವಂತ ರೈತರು, ಕಾರ್ಮಿಕರು, ಮಹಿಳೆಯರು, ದಲಿತರು, ಧಾರ್ಮಿಕ ಅಲ್ಪಸಂಖ್ಯಾತರು, ವಿದ್ಯಾರ್ಥಿ ಯುವಜನರು, ಬಾಧಿತ ಜನಗಳು, ಇಂಥ ಸಮುದಾಯ, ಇಂಥ ಸಂಘಟನೆ ಬಂದಿಲ್ಲ ಬೆಂಗಳೂರಿಗೆ ನಂಗಿಲ್ಲ ಹೋರಾಟಕ್ಕಾಗಿ, ಎಸ್ಪೆಷಲಿ ಸ್ವಾತಂತ್ರ್ಯ ಉದ್ಯಾನವನಕ್ಕೆ. ನಡಿ ಇಲ್ಲಿ ನಡೀಲಾರದ ಹೋರಾಟ ಇಲ್ಲ, ಇಲ್ಲಿ ಕೂಗಲಾರದ ಘೋಷಣೆಗಳಿಲ್ಲ, ಇಲ್ಲಿ ಸಲ್ಲಿಸಲಾರದ ಮನವಿ ಪತ್ರಗಳಿಲ್ಲ, ಇಲ್ಲಿ ಬರಲಾರದೆ ಹೊರಹೋದಂತ ಯಾವುದೇ ರಾಜಕೀಯ ಪಾರ್ಟಿಗಳಾಗಿರ್ಲಿ, ಫಿಲಾಂಥ್ರೋಪಿಕ್ ಆರ್ಗನೈಸೇಷನ್ಸ್ಗಳಾಗಲಿ ಇಲ್ಲ. ಅಂಥದ್ದೊಂದು ಚರಿತ್ರೆಯ ಜೊತೆ ಜೊತೆಗೆ ಇಲ್ಲಿ ನಡೆದಂತಹ ಮುಷ್ಕರಗಳು ತಾತ್ಕಾಲಿಕ, ಏಕಕಾಲಿಕ, ಅನಿರ್ದಿಷ್ಟ, ಸಾಂಕೇತಿಕ, ಈ ಬಗ್ಗೆ ಎಲ್ಲಾ ಮುಷ್ಕರಗಳಿಗೆ ಸಿಕ್ಕಂತ ಬೆಲೆ ಏನಂದ್ರೆ ಭರವಸೆಗಳ ಮಹಾಪುರ, ಸಮಾಧಾನ. ಇಲ್ಲಿ ಮುಷ್ಕರ ಹೂಡಿ.
ಸುಮಾರು ವರ್ಷಗಳಿಂದ ವರ್ಗಾವಣೆಯಾಗದೆ ಒಂದೇ ತಾಲೂಕಿನಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಪೊಲೀಸರನ್ನು ವರ್ಗಾವಣೆ ಮಾಡಲು ಸರ್ಕಾರ ಆದೇಶ ಮಾಡಿದೆ. ಇದರಿಂದ ಕೆಲವು ಪೊಲೀಸರಿಗೆ ನಡುಕ ಶುರುವಾಗಿದೆ.
ಪೊಲೀಸ್ ಇಲಾಖೆಯ ನಿಯಮ ಪ್ರಕಾರ ಒಂದು ಠಾಣೆಯಲ್ಲಿ ಪೊಲೀಸ್ ಪೇದೆ, ಮುಖ್ಯ ಪೇದೆ, ಎಎಸ್ಐ ಕನಿಷ್ಠ ಮೂರರಿಂದ ಐದು ವರ್ಷ ಕರ್ತವ್ಯ ಮಾಡಿದ ಮೇಲೆ ಸಹಜವಾಗಿ ಬೇರೆ ಠಾಣೆಗೆ ವರ್ಗಾವಣೆಯಾಗಲೇಬೇಕು. ಆದರೆ ಎಂಟರಿಂದ ಹತ್ತು ವರ್ಷಗಳಾದರೂ ಒಂದೇ ಸ್ಥಳದಲ್ಲಿ ಕೆಲಸ ನಿರ್ವಹಿಸುತ್ತಿರುವವರು ಸಾಕಷ್ಟು ಜನರಿದ್ದಾರೆ. ಜಿಲ್ಲೆಯ ಯಾವುದೇ ಠಾಣೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಅಧಿಕಾರಿ ಹಾಗೂ ಸಿಬ್ಬಂದಿಗಳನ್ನು ಅವರ ಅವಧಿ ಮುಗಿದ ಮೇಲೆ ಬೇರೆ ಠಾಣೆಗೆ ತನ್ನಿಂದ ತಾನೇ ವರ್ಗಾವಣೆಯಾಗಬೇಕು. ಇದು ಪೊಲೀಸ್ ಇಲಾಖೆ ನಿಯಮ. ಇದನ್ನು ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಮಾಡಬೇಕು. ಉದಾಹರಣೆಗಾಗಿ ಹೇಳುವುದಾದರೆ, ಸಿಂಧನೂರು ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಪೇದೆ, ಮುಖ್ಯ ಪೇದೆ, ಎಎಸ್ಐ ಇವರ ಸೇವಾ ಅವಧಿ ಪೂರೈಸಿದ ನಂತರ ನಗರ ಠಾಣೆಯಲ್ಲಿ ಕೆಲಸ ಮಾಡುತ್ತಿದ್ದರೆ ನಗರ ಠಾಣೆಯಿಂದ ಸರ್ಕಲ್ ಕಚೇರಿಗೆ, ಅಲ್ಲಿ ಅವಧಿ ಮುಗಿದ ಮೇಲೆ ಡಿವೈಎಸ್ಪಿ ಕಚೇರಿಗೆ, ಡಿವೈಎಸ್ಪಿ ಕಚೇರಿಯಿಂದ ಸಂಚಾರಿ ಠಾಣೆಗೆ, ಸಂಚಾರಿ ಠಾಣೆಯಿಂದ ಗ್ರಾಮೀಣ ಠಾಣೆಗೆ, ಗ್ರಾಮೀಣ ಠಾಣೆಯಿಂದ ತುರ್ವಿಹಾಳ್ ಠಾಣೆಗೆ, ತುರ್ವಿಹಾಳ್ ಠಾಣೆಯಿಂದ ಬಳಗನೂರು ಠಾಣೆಗೆ, ಅಂದರೆ ತಾಲೂಕಿನಲ್ಲಿ ಠಾಣೆಯಿಂದ ಠಾಣೆಗೆ ವರ್ಗಾವಣೆಯಾಗುತ್ತಾರೆ. ಯಾವ ಪಕ್ಷದ ಶಾಸಕ ಅಧಿಕಾರದಲ್ಲಿ ಇರುತ್ತಾನೆ ಅವರ ಅಣತೆಯಂತೆ ಕೆಲಸ ಮಾಡುತ್ತಿರುವುದರಿಂದ ಬಹಳಷ್ಟು ಪೊಲೀಸರು ತಾಲೂಕು ಬಿಟ್ಟು ಬೇರೆ ತಾಲೂಕಿಗೆ ಹೋಗದೆ ತಾಲೂಕಿನ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಕಾರ್ಯನಿರ್ವಹಿಸುತ್ತಲೇ ಇದ್ದಾರೆ. ಶಾಸಕರ ಅವರ ಹಿಂಬಾಲಕರ ಮಾತು ಕೇಳಿದವರಿಗೆ ಶಿಕ್ಷೆ ಎನ್ನುವ ರೀತಿಯಲ್ಲಿ ಬೇರೆ ತಾಲೂಕಿಗೆ ವರ್ಗಾವಣೆ ಮಾಡುತ್ತಲೇ ಇಲ್ಲಿ ತನಕ ಬರಲಾಗಿದೆ. ಇದು ಎಲ್ಲರಿಗೂ ತಿಳಿದ ವಿಚಾರ. ಈಗ ಸರ್ಕಾರದ ಆದೇಶ ಬಂದ ಮೇಲೆ ಒಂದೇ ಸ್ಥಳದಲ್ಲಿ ಠಿಕಾಣಿ ಹೂಡಿದ್ದ ಪೊಲೀಸರಿಗೆ ನಡುಕ ಶುರುವಾಗಿದೆ. ಈಗ ಅವರ ವರ್ಗಾವಣೆ ಆಗುತ್ತೋ ಅಥವಾ ಯಾವುದಾದರೂ ಕಾರಣ ನೀಡಿ ಇಲ್ಲೇ ಉಳಿಯುತ್ತಾರೋ ರಿಸಲ್ಟ್ಗೆ ಇನ್ನು ಕಾಯಬೇಕು.
ತುಂಗಭದ್ರಾ ಎಡದಂಡೆ ಮುಖ್ಯ ಕಾಲುವೆಗೆ ದಿನಾಂಕ ಹತ್ತೊಂಬತ್ತು ಏಳು ಇಪ್ಪತ್ನಾಲ್ಕರಂದು ಸರಾಸರಿ ನಾಲ್ಕು ಸಾವಿರದ ಒಂದು ನೂರು ಕ್ಯೂಸೆಕ್ಸ್ನಂತೆ ನೀರು ಹರಿಸಲು ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರಾದ ಸಚಿವರಾದ ಶಿವರಾಜ್ ಎಸ್ ತಂಗಡಿಯವರು ಮುಖ್ಯ ಅಭಿಯಂತರಿಗೆ ಸೂಚನೆ ನೀಡಿದ್ದಾರೆ.
ಇಂದು ತುಂಗಭದ್ರಾ ಯೋಜನಾ ವೃತ್ತ ಮುನಿರಾಬಾದ್ ಅವರಿಂದ ಪ್ರಕಟಣೆ ಹೊರಬಿದ್ದಿದ್ದು, ಅದರಂತೆ ಮಾನ್ಯ ಸಚಿವರಾದ ಶಿವರಾಜ್ ಎಸ್ ತಂಗಡಗಿ ಅಧ್ಯಕ್ಷರು ನೀರಾವರಿ ಸಲಹಾ ಸಮಿತಿ ಇವರ ನಿರ್ದೇಶನದಂತೆ ತುಂಗಭದ್ರಾ ಎಡದಂಡೆ ಮುಖ್ಯ ಕಾಲುವೆಗೆ ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ನಾಳೆ ಸರಾಸರಿ ನಾಲ್ಕು ಸಾವಿರದ ಒಂದು ನೂರ ಕ್ಯೂಸೆಕ್ಸ್ನಂತೆ ಮತ್ತು ತುಂಗಭದ್ರಾ ಎಡದಂಡೆ ಮೇಲ್ಮಟ್ಟದ ಕಾಲುವೆಗೆ ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಳೆ ಸರಾಸರಿ ಇಪ್ಪತ್ತೈದು ಕ್ಯೂಸೆಕ್ಸ್ನಂತೆ ನೀರು ಹರಿಸಲಾಗುವುದು ಎಂದು ತಿಳಿಸಿದ್ದಾರೆ.
ಪ್ರಸಕ್ತ ಅಂದಾಜಿಸಿದ ನೀರಿನ ಪ್ರಮಾಣವು ತುಂಗಭದ್ರಾ ಜಲಾಶಯಕ್ಕೆ ಹರಿದು ಬರುವ ಒಳಹರಿವಿನ ಪ್ರಮಾಣದ ಮೇಲೆ ಅವಲಂಬಿತವಾಗಿದ್ದು, ಮುಂದೆ ಒಳಹರಿವಿನ ಪ್ರಮಾಣದಲ್ಲಿ ಕೊರತೆ ಉಂಟಾದಲ್ಲಿ ಪರಿಷ್ಕೃತ ಪ್ರಕಟಣೆಯನ್ನು ಪ್ರಕಟಿಸಲಾಗುವುದು ಎಂದು ಅಧೀಕ್ಷಕ ಅಭಿಯಂತರರಾದ ಎಲ್ ಬಸವರಾಜ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ತುಂಗಭದ್ರಾ I C C ಮೀಟಿಂಗನ್ನು ಕರಿಬೇಕಾಗಿತ್ತು. ಮೀಟಿಂಗಿಗಿಂತ ಇಂಪಾರ್ಟೆಂಟು ನಮಗೆ ನೀರಿನ ಲಭ್ಯತೆ ಚೆನ್ನಾಗಿದೆ. ನೀರಿನ ಲಭ್ಯತೆ ಚೆನ್ನಾಗಿರೋದ್ರಿಂದ ನಮಗೆ ಇವತ್ತು ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಕ್ಯೂಸೆಕ್ಸು ಒಳ ಹರಿವು ಇದೆ. ಹೀಗಾಗಿ ಶುಕ್ರವಾರ ಬೆಳಗ್ಗೆ ನಾನು ಎಲ್ಲ ಮಂತ್ರಿಗಳ ಹತ್ರ ಮತ್ತು ಎಲ್ಲ ಶಾಸಕರು ಆದಷ್ಟು ಬೇಗ ನೀರು ಬಿಟ್ಟರೆ ಚೆನ್ನಾಗಿರ್ತೈತೆ, ರೈತರಿಗೆ ಒಳ್ಳೆಯದಾಗುತ್ತೆ, ಟೇಲ್ ಎಂಡಿಗೆ ಆದಷ್ಟು ಬೇಗನ ಕೆಳಭಾಗದ ರೈತರು ಬೆಳೆನ ಹಚ್ಕೊಳಕ್ಕೆ ಅನುಕೂಲ ಆಗತ್ತಂತಂತ ಹೇಳಿರೋದ್ರಿಂದ ಕುಡಿ ನೀರಿರ್ಬೋದು ಮತ್ತು ರೈತರಿಗೆ ಒತ್ತಡನೂ ಕಡಿಮೆ ಆಗೋದ್ರಿಂದ ನಾಳೆ ಹತ್ತು ಗಂಟೆಗೆ ಶುಕ್ರವಾರದಿಂದ ನೀರು ಬಿಡಲಿಕ್ಕೆ ಪ್ರಾರಂಭವನ್ನು ಮಾಡಿದ್ದೀವಿ. ಇದಾದಮೇಲೆ ಒಂದು ವಾರ ಬಿಟ್ಟು ನಾವು ಆರಾಮಾಗಿ ನಮ್ಮ ಟೈಮ್ ಇದೆ, ನೀರು ಇದೆ, ಆರಾಮಾಗಿ ಕುಂತು ಎಲ್ಲಿವರೆಗೂ ನಾವು ನೀರು ಬಿಡಬೇಕು, ಏನು ಬಿಡಬೇಕು ಅನ್ನೋದನ್ನು ಮತ್ತೆ ಒಂದು ಶಾಸಕರು ಎಲ್ಲ ಮಂತ್ರಿಗಳು ಸೇರಿ ಒಂದು ಸಭೆಯನ್ನು ಮಾಡಿ ನಿರ್ಧಾರವನ್ನು ಪ್ರಕಟ ಮಾತ್ರ ನೀರು ಬಿಡಲಿಕ್ಕೆ.
ತಾಲೂಕಿನ ಕುನಟಿ ಕ್ಯಾಂಪಿನಲ್ಲಿರುವ ರೈತ ಸಂಪರ್ಕದ ಅಧಿಕಾರಿ ಇಬ್ರಾಹಿಂ ಕಳೆದ ಎರಡು ತಿಂಗಳಿಂದ ಕರ್ತವ್ಯಕ್ಕೆ ಹಾಜರಾಗಿಲ್ಲ. ಮೇಲಾಧಿಕಾರಿಗಳಿಂದ ರಜೆನೂ ಪಡೆದಿಲ್ಲ. ಇಷ್ಟೆಲ್ಲ ನಡೆದರೂ ಮೇಲಾಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸಿರುವುದು ಹಲವು ಅನುಮಾನಕ್ಕೆ ಎಡೆಮಾಡಿದೆ.
ಕುನ್ನಟಗಿ ಕ್ಯಾಂಪ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಇಬ್ರಾಹಿಂ ಮೇ ಹದಿನೈದರಿಂದ ಕಚೇರಿಗೆ ಬರದೆ ಕಾಣೆಯಾಗಿದ್ದಾರೆ. ಯಾರ ಕೈಗೂ ಸಿಗುತ್ತಿಲ್ಲ. ಬದಲಿಗೆ ಇಲಾಖೆ ದೂರವಾಣಿ ಸಂಖ್ಯೆ ಕೂಡ ಸ್ವಿಚ್ ಆಫ್ ಇರುತ್ತದೆ. ನಮ್ಮ ಕೆಲಸಗಳಿಗೆ ಈ ರೈತ ಸಂಪರ್ಕಕ್ಕೆ ಹೋದರೆ ಅಧಿಕಾರಿ ಸಿಗುವುದಿಲ್ಲ. ಇದಕ್ಕೆ ಪರಿಹಾರ ಎಂದು ಸಂಬಂಧಿತ ರೈತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೇಲಾಧಿಕಾರಿಗಳ ನಡೆ ಮೌನ. ಕೃಷಿ ಇಲಾಖೆಯ ಮೇಲಾಧಿಕಾರಿಗಳು ಎರಡು ತಿಂಗಳಾದರೂ ಇವರ ಮೇಲೆ ಯಾವುದೇ ಕ್ರಮ ಜರುಗಿಸದೇ ಇರುವುದು ಅನುಮಾನಕ್ಕೆ ಕಾರಣವಾಗಿದೆ. ವಿವಿಧ ಸರ್ಕಾರಿ ಯೋಜನೆಗಳ ಹೆಸರಿನಲ್ಲಿ ರೈತರ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳಿಂದ ಒಂದು ಲಕ್ಷ ರೂಪಾಯಿಯಿಂದ ಒಂದೂವರೆ ಎರಡು ಲಕ್ಷವರೆಗೆ ಫೋನ್ ಪೇ, ಚೆಕ್ ಈ ಮೂಲಕ ಹಣ ಪಡೆದು ಯಾರ ಕೈಗೂ ಸಿಗದೆ ಓಡಾಡುತ್ತಿದ್ದಾನೆ ಎನ್ನುತ್ತಾರೆ ಹಣ ಕೊಟ್ಟವರು. ಇಬ್ರಾಹಿಂ ಮೇ ಹದಿನೈದರಿಂದ ಕರ್ತವ್ಯಕ್ಕೆ ಗೈರಾಗಿದ್ದು, ಈಗಾಗಲೇ ಸಂಬಳ ನಿಲ್ಲಿಸಲಾಗಿದೆ. ಇಲಾಖೆ ವತಿಯಿಂದ ವಹಿಸಬೇಕಾದ ಕ್ರಮವನ್ನು ಜರುಗಿಸಲು ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗಿದ್ದು, ಯಾವುದೇ ರೈತರು ಸಾರ್ವಜನಿಕರು ಹಣ ಕೊಡಬೇಡಿ ತಾಲೂಕಿನ ರೈತರು ಎಂದು ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ನಜೀರ್ ಅಹಮದ್ ಮಾಹಿತಿ ನೀಡಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಎಡದಂಡೆ ಕಾಲುವೆ ನೀರು ಕಳ್ಳತನ, ಪ್ರಭಾವಿ ರಾಜಕಾರಣಿಗಳ ಕೈವಾಡ, ಬಸವಂತರಾಯಗೌಡ ಕಲ್ಲೂರ್ ಆರೋಪ. ಸಿಎಚ್ಒ ಯೂನಿಯನ್ನ ಹೋರಾಟಕ್ಕೆ ಜಯ, ಕರ್ನಾಟಕ ಸರ್ಕಾರ ವಾರ್ಷಿಕ ಶೇಕಡ ಐದರಷ್ಟು ವೇತನ ಹೆಚ್ಚಳ ಘೋಷಣೆ. ಠಾಣೆಗಳಲ್ಲಿ ಒಂದೇ ಕಡೆ ಕಾರ್ಯನಿರ್ವಹಿಸಿದ್ದ ಪೊಲೀಸರಿಗೆ ಸರ್ಕಾರದ ವರ್ಗಾವಣೆ ಆದೇಶ ನಡುಕ ಹುಟ್ಟಿಸಿದೆ. ಹದಿನಾರರಿಂದ ಎಡದಂಡೆ ಮುಖ್ಯ ಕಾಲುವೆಗೆ ನಾಲ್ಕು ಸಾವಿರದ ಒಂದು ನೂರು ಕ್ಯೂಸೆಕ್ಸ್ ನೀರು ಹರಿಸಲು ನಿರ್ಧಾರ. ರೈತ ಸಂಪರ್ಕ ಕೇಂದ್ರ ಅಧಿಕಾರಿ ನಾಪತ್ತೆ, ಸಂಬಳ ಸ್ಟಾಪ್ ಮಾಡಿದ ಮೇಲಾಧಿಕಾರಿಗಳು.
ಮುಖ್ಯಾಂಶಗಳು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.